ನಮ್ಮ ಇಡೀ ಯೋಗ ವಿದ್ಯೆ ಫಸ್ಟು ಪಾಠ ಮಾಡಿದ್ದು ಪಾರ್ವತಿಗೆ ಮೇಲಿನ ಲೋಕದಲ್ಲಿ. ಮಹಾಯಾಜ್ಞಿಕರು, ಯಜ್ಞಕರ್ಮವನ್ನು ತಿಳಿದವರಿಬ್ಬರು ಹೆಂಗಸರಿದ್ರು. ಇಡೀ ಜಗತ್ತನ್ನು ಪವಿತ್ರಗೊಳಿಸೋ ಮಂತ್ರ ಗಾಯತ್ರಿ, ಹೆಣ್ಣಿನ ಮಂತ್ರ. ಶ್ರೀಚಕ್ರ ಅನ್ನೋ ದೊಡ್ಡ ವಿದ್ಯೆಯನ್ನು ಪ್ರಪಂಚ ಕೊಟ್ಟವಳು ಲೋಪಾಮುದ್ರೆ. ಒಂದು ಇಡೀ ಫ್ಯಾಮಿಲಿಯ ಬೇರು ನೀವು, ಅದಕ್ಕೆ ತಾಯಿ ಬೇರು ಅಂತ. ಯಾವ ಬೇರು ಹಾಳಾದರೂ ಗಿಡ ಸಾಯಲ್ಲ. ತಾಯಿ ಬೇರು ಪೆಟ್ಟಾದರೆ ಪ್ರಕೃತಿಯೇ ಹೇಳ್ತದೆ ಒಂದು ಲಾಜಿಕ್, ಗಿಡ ಸಾಯ್ತದೆ. ಯಾವಾಗ ಮನೇಲಿರೋ ಹೆಣ್ಣು ಅನ್ನೋ ತಾಯಿ ಬೇರು ಸಣ್ಣ ವ್ಯತ್ಯಾಸ ಆಗ್ತಾಳೋ ಆ ಮನೆಯ ಎಲ್ಲ ವ್ಯವಸ್ಥೆಯು ವ್ಯತ್ಯಾಸ ಆಗ್ತದೆ ಎಲ್ಲ ರಂಗದಲ್ಲಿ. ಫಿನಾನ್ಸ್ ಇರ್ಬೋದು, ಮನೆಯ ಸಂಬಂಧಗಳಿರ್ಬೋದು, ಪೂಜೆ ಪುನಸ್ಕಾರಗಳಿರ್ಬೋದು, ಆರೋಗ್ಯ, ಅಡುಗೆ ಮನೆ ಎಲ್ಲವೂ ಡಿಪೆಂಡೆಂಟ್. ಹೇಗೆ ಇಡೀ ಮನೆ ಕರೆಂಟ್ ಅನ್ನೋ ಶಕ್ತಿ ಮೇಲೆ ಡಿಪೆಂಡ್ ಆಗಿದೆ, ಇಡೀ ಸೃಷ್ಟಿ ಮನೆ ಹೆಣ್ಣು ಅನ್ನೋ ಒಂದು ಶಕ್ತಿ ಮೇಲೆ ಡಿಪೆಂಡ್ ಆಗಿದೆ. ಇದು ನನ್ನ ಅನುಭವದಿಂದ ಹೇಳ್ತಾ ಇರೋದು. ಸೊ ಯಾರೆಲ್ಲ ಹೆಣ್ಣುತನದಲ್ಲಿರ್ತೀರಿ, don't degrade. ನೀವು ನಿಮ್ಮನ್ನು ಡಿಗ್ರೇಡ್ ಮಾಡ್ಕೊಳ್ಬೇಡಿ. ನೀವು ಪುರುಷರಿಗಿಂತ ಮೂರು ಪಟ್ಟು ಪಾವಿತ್ರವಾದ ಜೀವ. ಗಂಡನ ಪ್ರಾಣ ತಂದು ಸಾವಿತ್ರಿ ಇದ್ದಾಳೆ ಬಿಟ್ಟರೆ ಸಾವಿತ್ರಿ ಪ್ರಾಣ ತಂದ ಗಂಡ ಇನ್ನೂ ಇಲ್ಲಿಲ್ಲ ಈ ಪ್ರಪಂಚದಲ್ಲಿ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಹೆಣ್ಣಿನ ತಪಸ್ಸಿಗೆ ಎಷ್ಟು ತಾಕತ್ತು ಅಲ್ವಾ. ನಾವೆಲ್ಲ ಸಾವಿತ್ರಿ ಕತೆ ಕೇಳಿದ್ದೀವಲ್ಲ, ಯಮನತ್ರ ಹೋಗಿ ತನ್ನ ತಪೋಬಲ ಪಾತಿರತ್ಯದ ಬಲದಿಂದ ಗಂಡನ ಪ್ರಾಣ ಕೊಟ್ಟ ಸಾವಿತ್ರಿ ನಮ್ಮ ದೇಶದಲ್ಲಿದ್ದಾಳೆ. ಸಾವಿತ್ರಿಯ ಪ್ರಾಣ ತಂದ ಗಂಡಂದ್ರು ಯಾರಿಲ್ಲ. ಸೀತೆಗೆ ಹೋರಾಡಿದ್ದು ರಾಮ ಇದ್ದಾನೆ, ಯಮನತ್ರ ಹೋರಾಡಿದ್ದು ಗ ಪುರುಷ ನಾನು ಹೆಣ್ಣಿಗೋಸ್ಕರ ನೋಡಲಿಲ್ಲ. ಆದರೆ ಹೆಣ್ಣಿನ ತಪಸ್ಸು ಯಮನು ಹೆದರುತಾನ ತಪಸ್ಸಿ. ಆ ಸ್ತ್ರೀ ಧರ್ಮ ಅಂತ ಶಾಸ್ತ್ರ ಹೇಳುತ್ತದೆ, ಸ್ತ್ರೀ ತತ್ವ, ಸ್ತ್ರೀ ಧರ್ಮ. ಇದನ್ನು ಎಚ್ಚರದಿಂದ ಪ್ರೌಢ, ನಾನೊಂದು ಹೆಣ್ಣು, ನಾನೆಲ್ಲರಿಗೂ ಆಧಾರವಾದವಳು ಅನ್ನೋ ಏನು ಗರ್ವ, ಜವಾಬ್ದಾರಿ ಇಟ್ಕೊಂಡು ನೀವು ಬದುಕಿ ನೋಡಿ ನಿಮ್ಮ ಮನೆ ಏನಾಗ್ತದೆ ಆಮೇಲೆ. ಸಮಾನತೆಯನ್ನು ನಾನು ಹೇಳಿದ್ನಲ್ಲ, ಹೆಣ್ಣು ಗಂಡು ಸಮಾನ ಅನ್ನೋದು ವೇದಗಳಲ್ಲೇ ಇದೆ. ವೇದಗಳಲ್ಲಿ ಹೆಣ್ಣಿಗೆ ಸ್ವಲ್ಪ ಜಾಗ ಜಾಸ್ತಿ ನಂಗೆ ಗೊತ್ತಿದ್ದೆ ಶಾಸ್ತ್ರಗಳಲ್ಲಿ. ಈಗಿರೋ ಮಧ್ಯದ ನಾನು ಹೇಳ್ತಿಲ್ಲ ನೋಡಿ. ಸನಾತನ ಧರ್ಮ ಒಂದು ನಾಲ್ಕೈದು ಸ್ಟೇಟ್ಮೆಂಟ್ ಕೊಡ್ತೀನಿ. ಈಗಿನ ಮಧ್ಯದಲ್ಲಿ ಏನೇನು ಕಾಳುಮೆಣಸು ಮಿಕ್ಸ್ ಆಯಿತೋ ನಂಗೆ ಗೊತ್ತಿಲ್ಲ. ಶುರುವಲ್ಲಿ ಹೆಣ್ಣನ್ನು ಯಾವ ಜಾಗದಲ್ಲಿ ನೋಡ್ತಾ ಇದ್ರು ಅಂತ ನಮ್ಮ ಇಡೀ ಯೋಗ ವಿದ್ಯೆ ಫಸ್ಟು ಪಾಠ ಮಾಡಿದ್ದು ಪಾರ್ವತಿಗೆ ಮೇಲಿನ ಲೋಕದಲ್ಲಿ. ಕೆಳಗಡೆ ಲೋಕದಲ್ಲಿ ಅದು ಪಾಠ ಆಗಿದ್ದು ಇವಳು ದೇವಹೂತಿಗೆ.
ಕಪಿಲ ಮಹಾಮುನಿ ಅವತಾರದಲ್ಲಿ ವಿಷ್ಣು ದೇವಹೂತಿಗೆ ಯೋಗವಿದ್ಯೆ ಉಪದೇಶ ಮಾಡ್ತಾನೆ. ಎರಡಾಯಿತು. ನಮ್ಮ ಸನಾತನ ಧರ್ಮದಲ್ಲಿ ಮಹಾಯಾಜ್ಞಿಕರು, ಯಜ್ಞಕರ್ಮವನ್ನು ತಿಳಿದವರಿಬ್ಬರು ಹೆಂಗಸರಿದ್ರು, ಗಾರ್ಗಿ ಮತ್ತು ಮೈತ್ರೇಯಿ, ಯಾಜ್ಞವಲ್ಕ್ಯರ ಹೆಂಡತಿಯರು. ಇನ್ನೂ ಒಂದು ಹೆಜ್ಜೆ ಕೆಳಗೆ ಬರುವ. ಹ್ಞೂ ರಾವಣನಿಗೆ ಶಿವಪೂಜೆಗೆ ಇಂಪ್ರೆಸ್ ಮಾಡಿದ್ಯಾರು? ಅವನ ತಾಯಿ, ನಂಗೆ ಗೊತ್ತಿದ್ದ ಅವನ ತಾಯಿಯ ಶಿವಪೂಜೆ ಮೃತ್ರಿಕಾಲಿಂಗದಲ್ಲಿ ಮಾಡೋ ಪೂಜೆಯನ್ನು ನೋಡಿ ಇಂಪ್ರೆಸ್ ಆಗಿ ಅವ ತಪಸ್ ಮಾಡಿದ ಅಲ್ವಾ? ಶಿವಾಜಿ ಅನ್ನೋ ಕಂಟೆಂಟನ್ನು ಪ್ರಪಂಚ ಕೊಟ್ಟಿದ್ಯಾರು? ಅಂಥ ವ್ಯಕ್ತಿತ್ವವನ್ನು ಜಗತ್ತಿಗೆ ತಂದಿದ್ದ ಅವಳ ತಾಯಿ. ನೀವು ಹೆಂಗೆ ಆ್ಯಂಗಲ್ ಹಾಕಿ ನೋಡಿದ್ರು ಎಲ್ಲ ವಿದ್ಯೆಯ ಮೂಲ ಹೆಣ್ಣತ್ರನೇ ಬರುತ್ತೆ. ಇಡೀ ಜಗತ್ತನ್ನು ಪವಿತ್ರಗೊಳಿಸೋ ಮಂತ್ರ ಗಾಯತ್ರಿ, ಹೆಣ್ಣಿನ ಮಂತ್ರ ಅದು. ನೆಕ್ಸ್ಟು ಇಡೀ ಜಗತ್ತಿಗೆ ಧನವನ್ನು ಕೊಡೋ ದೇವತೆ ಲಕ್ಷ್ಮಿ. ಇಡೀ ಜಗತ್ತಿಗೆ ಶೌರ್ಯವನ್ನು ತೋರಿಸೋ ದೇವತೆ ದುರ್ಗಾ ಅಲ್ವಾ? ಎಲ್ಲ ರಾಜರು ಒಂದು ಯಾಗ ಮಾಡ್ತಿದ್ರಂತೆ ರಾಜ್ಯದ ಸುಭಿಕ್ಷೆಗೆ. ಯಾವ ಯಾಗ? ಚಂಡಿಕಾ ಯಾಗ. ಈಗಲೂ ಉಂಟು ಅಭ್ಯಾಸ ಎಲ್ಲ ಕಡೆ. ಆದರೂ ಅವಾಗ ರಾಜ್ಯ ರಾಜ್ಯದಲ್ಲಿತ್ತು ಅಲ್ವಾ? ಊರು ಕಾಯೋ ದೇವಿ ಯಾರು? ಮಾರಮ್ಮ. ನೀವು ಹಿಂದೆ ಸನಾತನವನ್ನು ಗಮನಿಸಿ, ನಮ್ಮೆಲ್ಲರ ಪಾಪ ಕಳೆಯೋಳು ಯಾರು? ಒಂದು ಹೆಣ್ಣೆ, ಗಂಗೆ. ಕುಂಭಮೇಳ ಅಂತೀವಲ್ಲ, ಎಲ್ಲ ಕುಂಭಗಳನ್ನು ಶುದ್ಧ ಮಾಡೋಳು ಯಾರು? ದೇವಗಂಗಾ ಅಂತ ಅವಳಿಗೆ ಹೆಸರು. ಅವಳ ಸ್ಪರ್ಶ ಆದರೆ ಪಾಪ ಕ್ಷಣದಲ್ಲಿ ಸುಡ್ತದಂತೆ. ಸೊ ಸನಾತನದಲ್ಲಿ ನೋಡಿದರೆ ಎಲ್ಲೂ ಆ ಮೇಲೆ ಕೆಳಗೆ ಇರಲಿಲ್ಲ, ಮೇಲೆ ಕೆಳಗೆ ಯಾವುದೂ ಇರಲಿಲ್ಲ. ಯಾಕೆ? ಶ್ರೀಚಕ್ರ ಅನ್ನೋ ದೊಡ್ಡ ವಿದ್ಯೆಯನ್ನು ಪ್ರಪಂಚ ಕೊಟ್ಟವಳು ಲೋಪಾಮುದ್ರ, ಅಗಸ್ತ್ಯರ ಹೆಂಡತಿ, ನಮ್ಮ ಕಾವೇರಿ ತಾಯಿ. ಅದಕ್ಕೆ ಹೇಳೋದು ಕಾವೇರಿ ನೀರು ಅಂದರೆ ಶ್ರೀವಿದ್ಯೆ, ಜ್ಞಾನದ ನೀರದು. ಆ ನೀರನ್ನು ಆ ಭಕ್ತಿಯಿಂದ ಕುಡಿದು ನೋಡಿ. ಈಗ ಒಂದು ಯೋಗಿಗಳಿದ್ದಾರಲ್ಲ, ನರ್ಮದಾ ನೀರು ಕುಡಿದು ಬದುಕ್ತಾ ಇರೋದು, ಒಬ್ಬರು ಅವಧೂತರು ಇದ್ದಾರೆ, ಇವತ್ತು ಇದ್ದಾರೆ. ರಿಸರ್ಚ್ ಎಲ್ಲ ಆಯ್ತು ಅವ್ರ ಮೇಲೆ, ಎರಡು ಮೂರು ವರ್ಷದಿಂದ ಊಟ ನೀರೇನಿಲ್ಲ. ಕಾವೇರಿ ನೀರಿಗೂ ಅದೇ ತಾಕತ್ತಿದೆ, ತುಂಗೆಗೂ ಅದೇ ತಾಕತ್ತಿದೆ. ನಾವು ಅದನ್ನು ದೇವರು ಅದನ್ನು ಆ ಸ್ಯಾಂಟಿಟಿಯಲ್ಲಿ ತಗೊಂಡು ಕುಡ್ದಿದ್ದು ಹೌದಾದರೆ ನಾವು ಅವ್ರ ಹಾಗಾಗ್ತೀವಿ, ಯಾವ ಸಂಶಯ ಇಲ್ಲ. ನಾವು ಕುಡಿಯೋದು ನೀರು, ಮತ್ತೆ ಅಲ್ಲಿ ಕೈ ತೊಳೆಯೋದು. ಅವರು ಕುಡ್ದಿದ್ದು ನೀರು ಒಂದಿಲ್ಲ, ನರ್ಮದಾ ಮಾತಾ ಅಂತ. ಆ ಮನುಷ್ಯ ಅದು ಆ ನರ್ಮದಾವನ್ನು ತಲೆ ಮೇಲೆ ಇಟ್ಕೊಂಡು ಪರಿಕ್ರಮಣ ಮಾಡ್ತಿದ್ರಂತ ಇಡೀ ಗಿರಿ. ಈಗಲೂ ಮಾಡ್ತಾರೆ, ಜೊತೆ ಜೊತೆಗಲ್ಲೆಲ್ಲ ಕ್ಲೀನ್ ಮಾಡಿಸ್ತಾರೆ, ಅಲ್ಲೆಲ್ಲ ಗಿಡಗಳನ್ನು ಹಾಕಿಸ್ತಾರೆ. ಯಾವಾಗ ನಮ್ಮ ಹತ್ರ ಇರೋ ನದಿಯನ್ನು, ತಾಯಿಯನ್ನು, ಗೋವನ್ನು, ಅನ್ನ ಹಾಕಿದ ರೈತರನ್ನು, ರಕ್ಷಣೆ ಮಾಡೋ ಯೋಧರನ್ನು, ನಮಗೆ ಜೀವನ ಹೇಳಿಕೊಟ್ಟು ಗುರುಗಳನ್ನು ಯಾವತ್ತು ನಾವು ಗೌರವಿಸ್ತೀವೋ ಅವತ್ತು ನಾವು ದೈವತ್ವಕ್ಕಿಂತ ಮೇಲಿನ ಸ್ಥಿತಿಗೆ ಹೋಗ್ತೀವಿ, ಯಾವ ಸಂಶಯ ಇಲ್ಲ.
ಹ್ಮ್ ಅದು ಯಾರೇ ಆಗಿರಲಿ, ಪಾನಿಪುರಿ ಮಾಡುವುದು ಹೇಳಿಕೊಟ್ಟ ಅಂಗಡಿಯವನಾದರೂ ಅವನು ಗುರುವೇ, ಡ್ರೈವಿಂಗ್ ಹೇಳಿಕೊಟ್ಟವನು ಗುರುವೇ, ಹ್ಞೂ ನಿಮಗೆ ಬಟ್ಟೆ ಹೇಗೆ ಹಾಕಬೇಕು ಅಂತ ಡ್ರೆಸ್ ಸೆನ್ಸ್ ಹೇಳಿಕೊಟ್ಟವನು ಗುರುವೇ. ಎಲ್ಲದರಲ್ಲೂ ಗುರು ಅನ್ನೋದು ಒಬ್ಬ ವ್ಯಕ್ತಿಯಲ್ಲ, ಗುರು ಅನ್ನೋದು ಒಂದು ನಾಲೆಡ್ಜಿನ ಸಮೂಹ. ಘನ ವಸ್ತುವನ್ನು ಗುರು ಅಂತ ಹೇಳೋ ಶಬ್ದದಲ್ಲಿ ಹೇಳು. ಸೊ ಹಾಗೆ ಸಮಾನತೆ ಹಾಗಿರಬೇಕು, ಆ ಥರ ಸಮಾನತೆ, ಉದ್ಯೋಗದಲ್ಲಿ ಸಮಾನತೆ. ಯಾಕೆ ಹೆಣ್ಣು ಗಂಡನ ಸರಿದಾರಿಗೆ ತರೋಳು, ಗಂಡನನ್ನು ಹಾದಿ ತಪ್ಪಿಸೋಳಾಗಬಾರ್ದು. ಎಲ್ಲ ಧರ್ಮದಲ್ಲಿ ಯಾವಾಗ ಜನರಲ್ಲಿ ತಪಸ್ಸು ಕಮ್ಮಿ ಆಗುತ್ತೋ, ಅಧ್ಯಯನ ಕಮ್ಮಿ ಆಗುತ್ತೋ, ಅನುಷ್ಠಾನ ಕಮ್ಮಿ ಆಗುತ್ತೋ, ವೈಚಾರಿಕತೆ ಕಮ್ಮಿ ಆಗುತ್ತೋ, ಚಿಂತನೆ ಕಮ್ಮಿ ಆಗುತ್ತೋ, ಮನೆಯಲ್ಲೂ ಧರ್ಮ ಡೈಲ್ಯೂಟ್ ಆಗ ಆಗುತ್ತೆ, ಪ್ರಪಂಚದಲ್ಲೂ ಡೈಲ್ಯೂಟ್ ಆಗ್ತದೆ. ಹೊಣೆ ಧರ್ಮದ ರಚನೆ ಮಾಡಿದ ಋಷಿಗಳದ್ದಲ್ಲ, ಧರ್ಮವನ್ನು ಆಚರಣೆ ಮಾಡಿದ್ದು ಧರ್ಮ ಏನು ಅಂತ ತಿಳಿದಿರೋ ಮೂರ್ಖರಿಂದ.